Welcome to Wishful Aduge Mane.
Welcome to Wishful Aduge Mane. ಇವತ್ತು ಹಸಿ ಮೆಣಸಿನ್ಕಾಯಿ ಟೊಮೊಟೊ ಬಳಸಿ ಸೂಪರ್ ಆಗಿರೋ ರೆಸಿಪಿ ಅಲ್ವಾ ಪ್ರತಿಭಾ?
ಹೌದು ಆಶಾ, ತುಂಬ ಡಿಫ್ರೆಂಟಾಗಿ ಯುನೀಕಾಗಿ ಟೊಮೆಟೊದು ಈ ಒಂದು ರೆಸಿಪಿ ಮಾಡೋದಂತೂ ತುಂಬ ಈಸಿ ಇದೆ ಆಶಾ.
ಹ್ಞೂ ಹೌದು. ಹ್ಞೂ ಹ್ಞೂ
ಸೊ ಮಾಡಿಬಿಟ್ಟು ನೀವು ಒಂದು ವಾರ, ಹತ್ತು ದಿವಸ, ಹದಿನೈದು ದಿವಸನೂ ಇಟ್ಕೋಬೋದು, ಏನೂ ಆಗಲ್ಲ.
ಹ್ಞೂ ಹ್ಞೂ ಓಕೆ.
ಸೊ ಮಾಡೋದು ಕರೆಕ್ಟಾಗಿ ಟಿಪ್ಸನ್ನು ನೀವು ಫಾಲೋ ಮಾಡ್ಬೋದು ಮತ್ತು ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಮಾಡ್ಕೊಳ್ಳೋವಂಥದ್ದು ಒಂದು ರೆಸಿಪಿ.
ಓಕೆ.
ಸೊ ಇಲ್ಲಿ ನಾನು ಈ ಥರ ಟೊಮೆಟೊನ ತೊಗೊಂಡಿದ್ದೀನಿ ಆಶಾ. ನೀವು ಕ್ವಾಂಟಿಟಿನ ನೋಡಿಬಿಟ್ಟು ಇಲ್ಲಿ ಟೊಮೆಟೊನ ಯೂಸ್ ಮಾಡ್ಕೊಳ್ಳಿ.
ಹ್ಞೂ
ಟೊಮೆಟೊ ತೊಗೋಬೇಕಾದ್ರೆ ಜಾಸ್ತಿ ಹಣ್ಣಾಗಿರೋದನ್ನ ತೊಗೋಬಾರ್ದು, ಮೀಡಿಯಮಾಗಿರಬೇಕು.
ಮೀಡಿಯಮ್ ಆಗಿರಬೇಕು. ಹಾಂ
ನೋಡಿ, ಇಷ್ಟು ಹಣ್ಣಾಗಿರೋ ಟೊಮೆಟೊ ತೊಗೋಬಾರ್ದು. ಹಿಂಗೆ ಒತ್ತಾಗ ಇಲ್ಲೊಂದು ಸ್ವಲ್ಪ ಸಾಫ್ಟ್ ಅನ್ಸುತ್ತಲ್ಲ, ನಾವು ನಾರ್ಮಲಾಗಿ ಸಾಂಬಾರ್ಕೆಲ್ಲ ಹಾಕ್ತೀವಿ ನೋಡು, ಆ ಥರ ಟೊಮೆಟೊನ ತೊಗೋಬಾರ್ದು.
ಹಾಂ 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 ಹೌದು. ಓಕೆ, ಸ್ವಲ್ಪ ಗಟ್ಟಿನೇ ಇರಬೇಕು.
ಸೊ ಈ ಥರ ಗಟ್ಟಿ ಗಟ್ಟಿನೇ ಇರ್ಬೇಕು ಟೊಮೆಟೊ, ಒತ್ತಿದ್ರೂ ಒಳಗೆ ಹೋಗಬಾರ್ದು ಮತ್ತು ಅದ್ರ ಕಲರು ಒಂದು ಸ್ವಲ್ಪ ಲೈಟಾಗಿಯೇ ಇರುತ್ತೆ.
ಹಾಂ ಹಾಂ ಓಕೆ ಓಕೆ.
ಸೊ ಈ ಥರ ಟೊಮೆಟೊನೇ ತೊಗೋಬೇಕು ಇದಕ್ಕೆ.
ಇದಕ್ಕೆ ನಾವು ಹುಳಿ ಟೊಮೊಟೊ ತಗೋಬೇಕಾ ಅಥವಾ ಇದೇ ಟೊಮೊಟೊ ತಗೋಬೇಕಾ?
ಇದೇ ಟೊಮೆಟೊ ತೊಗೊಂಡ್ರು ಒಳ್ಳೆಯದು, ಇಲ್ಲ ನಾವು ಹುಳಿ ತಿಂತೀವಿ ಅಂದರೆ ಹುಳಿದು ತೊಗೋಬೋದು.
ಓಕೆ ಓಕೆ
ಯಾವುದೇ ಟೊಮೆಟೊ ತೊಗೊಂಡಿದ್ರು ಒಟ್ಟಿನಲ್ಲಿ ಗಟ್ಟಿ ಇರುವಂಥ ಟೊಮೆಟೊನೇ ತೊಗೋಬೇಕು.
ಓಕೆ.
ಸೊ ಇಲ್ಲಿ ನಾನು ಹಸಿಮೆಣಸಿನ್ಕಾಯಿನೂ ತೊಗೊಂಡಿದ್ದೀನಿ.
ಹ್ಞೂ
ಕ್ವಾಂಟಿಟಿನ ನೋಡಿಬಿಟ್ಟು ಹಾಕೋಬೋದು, ಇದಕ್ಕೇನು ಇಷ್ಟೇ ಕ್ವಾಂಟಿಟಿ ಅಂತ ಏನಿಲ್ಲ. ಸೊ ನೋಡಿ, ಇಲ್ಲೇನು ನಾ ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಲ್ಲ, ಇದು ಕೂಡ ಖಾರ ಇರಲಾರ್ದು ಊರಿಂದ ತೊಗೊಂಡು ಬಂದಿರೋದು ಮೆಣಸಿನ್ಕಾಯಿ, ಇದು ಖಾರ ಇಲ್ಲ.
ಹ್ಞೂ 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 ಓಕೆ.
ಸೊ ಸ್ಪೆಷಲಿ ಈ ರೆಸಿಪಿಗೆ ಇದು ಪರ್ಫೆಕ್ಟಾಗಿದೆ ಹಸಿಮೆಣಸಿನ್ಕಾಯಿ.
ಹಾಂ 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 ಓಕೆ.
ಸೊ ಇವಾಗ ಏನು ಮಾಡ್ಬೇಕಂದ್ರೆ ಆಶಾ, ಫಸ್ಟ್ ನಾವು ಹಸಿಮೆಣಸಿನ್ಕಾಯಿನ ಕಟ್ ಮಾಡ್ಕೊಳ್ಳೋಣ.
ಹ್ಞೂ ಹ್ಞೂ ಓಕೆ. ಯಾವ ಥರ ಕಟ್ ಮಾಡಬೇಕು? ರೌಂಡಾ, ಉದ್ದನ?
ಇಲ್ಲ, ಇದು ತುಂಬ ದೊಡ್ಡದಾಗಿದೆ ಅಲ್ಲ, ಹಾಗಾಗಿ ನಾವು ಒಂದರಲ್ಲಿ ಎರಡು ಕಟ್ ಮಾಡ್ಕೊತಾ ಇದ್ದೀನಿ.
ಹಾಂ ಓಕೆ.
ಆಮೇಲೆ ಮಧ್ಯದಲ್ಲಿ ಬರೀ ಸೀಳಬೇಕು ಇದನ್ನು ಈ ಥರ.
ಹ್ಞೂ ಈ ಥರ. ಓಕೆ.
ಇಲ್ಲ ಈ ಚಿಕ್ಕ ಚಿಕ್ಕದಿದ್ದರೆ ಬರೀ ಸೀಳ್ಬಿಡಿ, ಬೀಜ ಅದೇನು ತೆಗೆದು ಬೇಕಾಗಿಲ್ಲ, ಯಾಕಂದರೆ ಇದು ಖಾರ ಇಲ್ಲ ಮೆಣಸಿನ್ಕಾಯಿ.
ಹ್ಞೂ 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 ಖಾರ ಇಲ್ಲ.
ಸೊ ಎಲ್ಲ ಮೆಣಸಿನ್ಕಾಯಿನೂ ಇದೇ ಥರ ಫಸ್ಟ್ ಕಟ್ ಮಾಡ್ಕೊಂಡು ಬರೋಣ.
ಹ್ಞೂ ಹ್ಞೂ ಓಕೆ
ಸೊ ನೋಡಿ, ಮೆಣಸಿನ್ಕಾಯಿ ಕೂಡ ಈ ಥರ ಕಟ್ ಮಾಡ್ಕೊಂಡು ಬಂದಿರೋದು ಎಲ್ಲದನ್ನು ಈ ಥರ ಸೀಳಿರೋದು. ಇವಾಗ ಇದು ಒಂದು ಪ್ಲೇಟಕ್ಕೆ ಹಾಕ್ಕೊಂಡು ಪಕ್ಕಕ್ಕೆ ಇಟ್ಕೊಳ್ಳೋಣಂತೆ.
ಓಕೆ.
ಇವಾಗ ನೆಕ್ಸ್ಟ್ ಏನು ಮಾಡಬೇಕಂದ್ರೆ, ಈ ಟೊಮೆಟೊ ಇರುತ್ತಲ್ಲ, ಟೊಮೆಟೊದು ಈ ಭಾಗನ ಕಟ್ ಮಾಡಬೇಕು.
ಹ್ಞೂ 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 ಹ್ಞೂ
ಇದು ಹಾಕೋಂಗಿಲ್ಲ, ಇದನ್ನು ತೆಗೆದುಬಿಡೋಣ.
ಓ ಹ್ಞೂ
ತೆಗೆದುಬಿಟ್ಟು ನಿಮ್ಗೆ ಯಾವ ಸೈಜ್ ಬೇಕು, ಯಾವ ಶೇಪಲ್ಲಿ ಬೇಕು ಅದನ್ನು ಮಾಡ್ಕೋಬೋದು. ಬಟ್ ಅದಕ್ಕಿಂತ ಮುಂಚೆ ಇದ್ರ ಒಳಗಡೆದು ಬೀಜ ಕೂಡ ತಕ್ಕೋಬೇಕು,
ಓಕೆ.
ಬೀಜ ಇರಬಾರ್ದು ಇದಕ್ಕೆ.
ಹ್ಞೂ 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 ಹ್ಞೂ
ನೋಡಿ, ಬೀಜ ಎಲ್ಲ ತಕ್ಕೊಂಡು ಬರೋಣ.
ಓಕೆ.
ಸೊ ನೋಡಿ, ಎಲ್ಲದ್ರದ್ದು ಈ ಥರ ಬೀಜನ ತಕ್ಕೊಂಡು ಬಂದಿರೋದು.
ಹ್ಞೂ
ಆಮೇಲೆ ತೆಗ್ದಿರೋದು ಬೀಜದ ಏನು ಪಲ್ಪ್ ಇದೆ ಅಲ್ಲ ಆಶಾ, ಟೊಮ್ಯಾಟೊ ಒಳಗಡೆ ಪಲ್ಪು, ಇದು ನೀವು ಬೇಕಂದರೆ ಸಾಂಬಾರ್ಕೆಲ್ಲ ಯೂಸ್ ಮಾಡ್ಕೋಬೋದು.
ಹಾಂ
ಇಲ್ಲ ನಾವು ಈ ಥರದ್ದು ಬೀಜ ಅದೆಲ್ಲ ತಿನ್ನಂಗಿಲ್ಲ ಅನ್ನೋರು ಒಂದು ಪಾಟಲ್ಲಿ ಮಣ್ಣು ಹಾಕಿ ಇದನ್ನು ಹಾಕಿದರೆ ಇದನ್ನು ಗ್ರೋ ಆಗುತ್ತೆ.
ಹೌದು.
ಸೊ ಎಲ್ಲಿ ವೇಸ್ಟ್ ಆಗಲ್ಲ. ಇದನ್ನು ಪಕ್ಕಕ್ಕಿಡೋಣ. ಸೊ ನೋಡಿ, ಇವಾಗ ಈ ಟೊಮೆಟೊ ಇದೆಯಲ್ಲ, ನಾನು ಇದರಲ್ಲಿ ಇನ್ನೊಂದು ಎರಡು ಭಾಗ ಮಾಡ್ಕೋತೀನಿ ಆಶಾ, ಈ ಥರ.
ಹ್ಞೂ ಓಕೆ. ಹಾಂ ಹಾಂ ಹಾಂ
ಯಾಕಂದರೆ ತುಂಬ ದೊಡ್ಡದನ್ನು ಇರಬಾರ್ದು, ತುಂಬ ಥಿನ್ನಾಗಿನೂ ಇರಬಾರ್ದು.
ಹ್ಞೂ
ಸೊ ಮೀಡಿಯಮಲ್ಲಿ ನಾನು ಈ ಸೈಜಲ್ಲಿ ಮಾಡ್ಕೋತಾ ಇದ್ದೀನಿ.
ಓಕೆ.
ಸೊ ಎಲ್ಲದನ್ನು ನಾವು ಇದೇ ಥರ ಕಟ್ ಮಾಡ್ಕೊಂಡು ಬರೋಣ.
ಹಾಂ
ತುಂಬ ದೊಡ್ಡ ಟೊಮೆಟೊ ಇದ್ದರೆ ಮಾತ್ರ ನೀವು ಒಂದರಲ್ಲಿ ಹಿಂಗೆ ಎರಡು ಕಟ್ ಮಾಡಿ ಉದ್ದ ಉದ್ದ, ಆಮೇಲೆ ಇದರಲ್ಲಿ ಈ ಥರ ಕಟ್ ಮಾಡ್ಕೋಬೋದು.
ಹ್ಞೂ
ನೋಡಿ ಈ ಥರ ಈ ಥರನೂ ಮಾಡ್ಕೋಬೋದು.
ಓಕೆ. ಹ್ಞೂ ಹ್ಞೂ.
ತುಂಬ ದೊಡ್ಡದಿದ್ದರೆ, ಇಲ್ಲ ಚಿಕ್ಕ ಹಾಂ ಈ ಸೈಜ್ ಇದ್ದರೆ ಎರಡು ಸಾಕು.
ಸಣ್ಣ ಸಣ್ಣ ಸೈಜ್ ಇದ್ದರೆ ಎರಡೆರಡು ಭಾಗ. ಹ್ಞೂ. ಓಕೆ.
ಸೊ ಎಲ್ಲದನ್ನು ಇದೇ ಥರ ಮಾಡ್ಕೊಂಡು ಬರೋಣ. ಸೊ ಇವಾಗ ಅದ್ರ ಜೊತೆ ಆಶಾ ಇಲ್ಲಿ ನಾನು ಲೆಮನು ಕೂಡ ತೊಗೊಂಡಿದ್ದೀನಿ ನೋಡಿ.
ಓಕೆ. ಹ್ಞೂ ಹ್ಞೂ.
ನೋಡಿ ಎಷ್ಟು ಚೆನ್ನಾಗಿದ್ದಾವೆ ಲೆಮನ್ಸು. ಸೊ ಲೆಮನ್ ಮಾತ್ರ ನಾನು ಈ ಸೈಜಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ.
ಹಾಂ.
ಸೊ ಇದನ್ನು ನಾವು ಇಲ್ಲೇ ಜಡಿಯಲ್ಲಿ ಒಂದು ಪಕ್ಕಕ್ಕೆ ಹಾಕ್ಕೊಳ್ಳೋಣ
ಹ್ಞೂ ಹ್ಞೂ ಹ್ಞೂ. ಓಕೆ.
ನೋಡಿ ಈ ಥರ. ಸೊ ನೋಡಿ ಇವಾಗ ಜಡಿನ ತೆಗೆದ್ಬಿಡೋಣ ಆಶಾ.
ಹಾಂ.
ಇವಾಗ ಕೆಳಗಡೆ ಒಂದು ಬಾಣಲೆಯಲ್ಲಿ ಒಂದು ಗ್ಲಾಸ್ ಅಷ್ಟೇ ನೀರು ಹಾಕೋಣ.
ಓಕೆ.
ನೀರು ಹಾಕಿಬಿಟ್ಟು ಇದನ್ನು ಒಂದು ಅರ್ಧ ಮಿನಿಟ್ ಅಷ್ಟೇ ನಾವು ಇದನ್ನು ಸ್ಟೀಮ್ ಮಾಡ್ಕೋಬೇಕು.
ಹ್ಞೂ. ಓಕೆ, ಅಷ್ಟೇ ಸಾಕಾ?
ಅಷ್ಟೇ ಸಾಕು, ಜಾಸ್ತಿ ಮಾಡ್ಕೋಬಾರ್ದು.
ಓಕೆ. ಹಾಂ ಹಾಂ.
ಯಾಕಂದರೆ ಟೊಮ್ಯಾಟೊ ತುಂಬ ಬೇಗ ಸಾಫ್ಟ್ ಆಗಿಬಿಡುತ್ತೆ.
ಹಾಂ ಹಾಂ.
ಸೊ ನಮ್ಗೆ ತುಂಬ ಸಾಫ್ಟು ಮಾಡೋದಿಲ್ಲಲ್ಲ, ಅದಕ್ಕೋಸ್ಕರ ಮೇಲ್ಗಡೆ ಲಿಡ್ಡನ್ನು ಹಾಕಿಬಿಟ್ಟು ಅರ್ಧ ಮಿನಿಟು ನೀರು ಬಿಸಿಯಾಗಿ ಒಂದು ಸ್ಟೀಮ್ ಏನು ಬರುತ್ತಲ್ಲ ಅಲ್ಲಿ ತನಕನೇ ಇದನ್ನು ನಾವು ಸ್ಟೀಮ್ ಮಾಡ್ಕೋಬೇಕು.
ಹೌದು. ಹ್ಞೂ. ಓಕೆ.
ಸೊ ಇದನ್ನು ಸ್ಟೀಮ್ ಆಗೋ ತನಕ ನಾವು ಇಲ್ಲಿ ನೆಕ್ಸ್ಟ್ ಪ್ರಿಪ್ರೇಷನ್ನ ಮಾಡ್ಕೊಳ್ಳೋಣ.
ಹಾಂ. ಓಕೆ.
ನೋಡಿ ಇಲ್ಲಿ ಒಂದು ದಪ್ಪ ತಳ ಇರೋ ಪಾತ್ರೆನ ತೊಗೊಂಡಿರೋದು. ಸೊ ಇದ್ರ ಒಳಗಡೆ ಒಂದು ಅರ್ಧ ಕಪ್ಪದಷ್ಟು ಬೆಲ್ಲನ ಹಾಕೊಳ್ಳೋಣ. ನೀವು ಬೇಕಂದರೆ ಸಕ್ಕರೆ ಕೂಡ ಹಾಕೋಬೋದು.
ಓಕೆ. ಓಕೆ.
ಸೊ ಇದು ಬೆಲ್ಲ ತೊಯ್ಯೋಷ್ಟೇ ನೀರನ್ನು ಹಾಕೊಳ್ಳೋಣ.
ಓಕೆ.
ಸೊ ನೋಡಿ ಇವಾಗ ಫ್ಲೇಮನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡಿರೋದು. ಸೊ ಇವಾಗ ನಮಗೆ ಪಾಕ ಜಾಸ್ತಿ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಬೆಲ್ಲ ಹಾಕ್ಕೊಂಡು ಬೆಲ್ಲ ತೊಯ್ಯಷ್ಟು ನೀರು ಹಾಕ್ಕೊಂಡು ಪಾಕನ ನೀವು ಜಾಸ್ತಿ ಮಾಡ್ಕೋಬೋದು.
ಓಕೆ.
ಸೊ ನಾನು ಮೀಡಿಯಮಾಗಿ ಪಾಕ ಇರಲಿ, ಜಾಸ್ತಿ ಪಾಕ ಬೇಡ ಅಂತ ಹೇಳಿಬಿಟ್ಟು ಅರ್ಧ ಕಪ್ಪದಷ್ಟೇ ಬೆಲ್ಲ ಹಾಕ್ಕೊಂಡಿರೋದು. ಸೊ ನೋಡಿ ಇಲ್ಲಿ ಕುದಿ ಬರ್ತಾ ಇದೆ. ಅಲ್ಲಿ ನೀರು ಕೂಡ ನಾವೇನು ಸ್ಟೀಮ್ ಮಾಡೋಕೆ ಇಟ್ಕೊಂಡಿದ್ದೀವಲ್ಲ ಟೊಮ್ಯಾಟೊದು, ಸೊ ಅದು ಕೂಡ ಕುದಿ ಬರ್ತಾ ಇದೆ.
ಹ್ಞೂ ಹ್ಞೂ. ಹಾಂ.
ಸೊ ನೋಡಿ ಇದು ಕುದಿ ಬರೋಕೆ ಸ್ಟಾರ್ಟ್ ಆಯಿತು. ಇದೊಂದು ಸ್ವಲ್ಪ ಥಿಕ್ ಆದರೆ ಆಶಾ ಬೆಲ್ಲದ ಪಾಕ ಮೇನು.
ಹ್ಞೂ.
ಸೊ ಇದನ್ನೊಂದು ಸ್ವಲ್ಪ ಕುದೀತಾ ಕುದೀತಾ ಥಿಕ್ ಆದಂಗೆ ಒಂದು ಎರಡು ಮೂರು ಕುದಿ ಬಂದಂಗೆ ಥಿಕ್ ಆಗುತ್ತೆ. ಸೊ ಆವಾಗ ನಮ್ದು ಉಪ್ಪಿನಕಾಯಿ ಬೇಗ ಹಾಳಾಗಲ್ಲ.
ಓಕೆ.
ಸೊ ಇದು ಆರಬೇಕಂತ ಹೇಳಿಬಿಟ್ಟು ಇದನ್ನು ಫಸ್ಟ್ ಮಾಡಿಡ್ತಾ ಇದ್ದೀವಿ.
ಹ್ಞೂ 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 ಹ್ಞೂ. ಓಕೆ, ಯಾವ ಫ್ಲೇಮಲ್ಲಿ ಮಾಡ್ಕೋಬೇಕು ಪ್ರತಿಭಾ?
ಇದು ಮೀಡಿಯಮ್ ಫ್ಲೇಮಲ್ಲಿ.
ಓಕೆ.
ಸೊ ಇದು ಇನ್ನೊಂದು ಸ್ವಲ್ಪ ಕುದಿ ಬರೋ ತನಕ ನಮ್ಮ ಟೊಮೆಟೊದು ಸ್ಟೀಮ್ ಏನಾಗಿದೆ ಅಂತ ನೋಡೋಣ.
ಓಕೆ.
ಸೊ ನೋಡಿ ಇದು ಒಂದು ಸ್ಟೀಮ್ ಬಂದಿದೆ. ಒಂದು ಸ್ಟೀಮ್ ಅಂದರೆ ಈ ಥರ ನೀರು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ ಆಶಾ.
ಹ್ಞೂ ಹ್ಞೂ.
ಇದೆಲ್ಲ ನೀರು ನೀರಾಗುತ್ತೆ.
ಓಕೆ.
ಹಿಂಗೆ ತೆಗ್ದಾಗ ಅವೇ ಬರ್ತಾ ಇದೆ ನೋಡಿ First time.
ಹೌದು.
So ಇಷ್ಟು ಒಂದು ಸ್ಟೀಮ್ ಬಂದರೆ ಸಾಕು, ಇದನ್ನು ಆಫ್ ಮಾಡಿಬಿಡೋಣಂತೆ.
ಹಾಂ.
ಆಫ್ ಮಾಡಿಬಿಟ್ಟು ಇದನ್ನು ಆರೋಕ್ಕೆ ಹಾಗೆ ಇಟ್ಬಿಡ್ಬೇಕು ಇವಾಗ.
ತಣ್ಣಗೆ ಹಾಕ್ಬಿಡ್ಬೇಕಾ?
ಹೌದು.
ಓಕೆ.
ಸೊ ಇದನ್ನು ಪಕ್ಕಕ್ಕಿಡೋಣ.
ಹ್ಞೂ.
ಸೊ ನೋಡಿ ಇದು ಇಷ್ಟು ಚೆನ್ನಾಗಿ ಬಬಲ್ಸ್ ಬಂದು ಕುದಿ ಬಂದಿದೆ ಅಲ್ಲ ಆಶಾ.
ಹೌದು.
ಇದ್ರ ಥಿಕ್ನೆಸ್ಸು ಮತ್ತು ಕಲರ್ ಚೇಂಜ್ ಆಗಿದೆ. ಇವಾಗ ನಾವು ಇದು ಏನು ಮಾಡಬೇಕಂದ್ರೆ ಇದನ್ನು ಆಫ್ ಮಾಡ್ಕೊಳ್ಳೋಣ.
ಹಾಂ ಹಾಂ ಹಾಂ. ಓಕೆ.
ಆಫ್ ಮಾಡಿಕೊಂಡು ಇದನ್ನು ತಣ್ಣಗಾಗಬೇಕು.
ಇದು ತಣ್ಣಗಾಗಬೇಕಲ್ವಾ? ಓಕೆ.
ಸೊ ನೋಡಿ ಇಲ್ಲಿ ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಸಾಸಿವೆನ ತೊಗೊಂಡಿರೋದು.
ಓಕೆ.
ಇಲ್ಲಿ ಜವಾರಿ ಸಾಸಿವೆ ಬರುತ್ತಲ್ಲ ಆಶಾ ಚಿಕ್ಕದ್ದು, ಅದನ್ನು ತೊಗೋಬೋದು, ದಪ್ಪದನ್ನು ತೊಗೋಬೋದು.
ಹಾಂ. ಓಕೆ.
ಇನ್ನೊಂದು ಅಂದರೆ ಆಶಾ ಸಾಸಿವೆ ಬೀಜದ್ದು ಬೇಳೆ ಬರುತ್ತೆ, ಸೊ ಅದು ಕೂಡ ಹಾಕೋಬೋದು.
ಹ್ಞೂ. ಹಾಂ. ಓಕೆ.
ಸೊ ಉಪ್ಪಿನಕಾಯಿಗೆಲ್ಲ ಹಾಕ್ತಾರೆ.
ಹ್ಞೂ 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 ಹ್ಞೂ.
ಸೊ ಇವಾಗ ಬೇಳೆ ಇಲ್ಲ ಅಂದರೆ ನಾವು ಇದನ್ನೊಂದು ಸ್ವಲ್ಪ ಚಟಪಟ ಅನ್ನೋ ತನಕ ಹುರಿದು ಮಿಕ್ಸಿಯಲ್ಲಿ ಮಾಡಿಕೊಂಡ್ರೆ ಇದು ಬೇಳೆ ಥರನೇ ಬರುತ್ತೆ.
ಓಕೆ.
ಸೊ ನೋಡಿ, ಇದೇನು ತುಂಬ ಬೇಗ ಚಟಪಟ ಅಂತ ಇದೆ.
ಬಾಣಲಿ ಬಿಸಿಯಾಗಿ ಹಾಕಿದರೆ ಪಟ್ ಅಂತ ಆಗೋಗುತ್ತೆ ಪ್ರತಿಭಾ.
ಹೌದು ಹೌದು
ಕಲರ್ ಚೇಂಜ್ ಆಯ್ತು ನೋಡಿ.
ಹೌದು, ಫ್ಲೇಮ್ ಮಾತ್ರ ಮೀಡಿಯಮಲ್ಲಿನೇ ಇಟ್ಕೊಳ್ಳಿ.
ಹಾಂ,
ಸೊ ಇವಾಗ ಇದನ್ನು ತಕ್ಕೊಂಡು ಬಿಡೋಣ. ನೋಡಿ, ಈ ಥರ ತಕ್ಕೊಂಡು ಇದನ್ನು ಆರೋಕ್ಕೆ ಇದೇ ಥರ ಬಿಟ್ಬಿಡೋಣ.
ಓಕೆ.
ಸೊ ಇಲ್ಲಿ ಎರಡು ಸ್ಪೂನಷ್ಟು ಮೆಂತ್ಯನ ತೊಗೊಂಡಿರೋದು, ಒಂದು ಸ್ಪೂನಷ್ಟು ಕರಿಮೆಣಸು. ಇದು ಎರಡೂ ಸ್ವಲ್ಪ ಬಿಸಿ ಮಾಡ್ಕೋಬೇಕಶ.
ಹ್ಞೂ, ಓಕೆ.
ಸೊ ಇದನ್ನು ಲೋ ಫ್ಲೇಮಲ್ಲಿ ಇಟ್ಟೆ ಹುರ್ಕೋಬೇಕು. ಹೈ ಫ್ಲೇಮಲ್ಲಿ ಇಟ್ಟರೆ ಮೆಂತ್ಯ ಏನಿರುತ್ತಲ್ಲ ಒಳಗಡೆ ಚೆನ್ನಾಗಿ ಹುರಿಯಲ್ಲ ಆಶಾ, ಮತ್ತು ಬೇಗ ಬೇರೆ ಹುರಿಯುತ್ತೆ.
ಹ್ಞೂ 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 ಹೌದು.
ಸೊ ನೋಡಿ, ಬಾಣಲಿಯಲ್ಲಿ ಹಾಕಿದ ತಕ್ಷಣ ಕೆಂಪಾಯಿತು. ಇವಾಗ ಸ್ಟೋನು ಆಫ್ ಮಾಡ್ಕೊಳ್ಳೋಣ.
ಹ್ಞೂ,
ಅದೇ ಬಿಸಿಗೆ ಇದು ಇನ್ನೊಂದು ಸ್ವಲ್ಪ ಬಿಸಿ ಆಗುತ್ತೆ.
ಓಕೆ
ಇಷ್ಟೇ ಇಂಗ್ರೀಡಿಯೆಂಟ್ಸ್ ಇವಾಗ ಹುರ್ಕೊಳ್ಳೋದು. ಸೊ ನೋಡಿ, ಇದು ಹುರಿದಾಗಿದೆಯಲ್ಲ, ಇದನ್ನು ಒಂದು ಬಾಣಲಿಗೆ ತಕ್ಕೊಳ್ಳೋಣ, ಒಂದು ಪ್ಲೇಟಕ್ಕೆ. ಇದನ್ನು ಆರೋಗ್ಯ ಬಿಡಬೇಕು.
ಓಕೆ. ಹ್ಞೂ ಹ್ಞೂ ಹ್ಞೂ
ಇವಾಗ ಮೆಂತ್ಯ ಮತ್ತು ಕರಿಮೆಣಸು ಒಂದೇ ಸರ್ತಿ ಮಿಕ್ಸಿ ಮಾಡ್ಬೇಕು ನಾವು.
ಹಾಂ ಹಾಂ
ನಾನು ಹೇಳ್ತೀನಿ ಯಾವ ಥರ ಮಾಡೋದು ಅಂತ.
ಓಕೆ. ನೋಡಿ, ಇವಾಗ ಒಂದು ಪ್ಲೇಟ್ನ ತಗೊಂಡಿದ್ದೀವಿ. ನಾವು ಸ್ಟೀಮ್ ಮಾಡ್ಕೊಬಂದ್ವಲ್ಲ ಟೊಮೊಟೊ ಮತ್ತು ನಿಂಬೆಹಣ್ಣು ಎರಡನ್ನೂ ಇದಕ್ಕೆ ಹಾಕ್ಕೊಳ್ತಾ ಇದ್ದೀವಿ.
ಎರಡು ಮಿಕ್ಸ್ ಮಾಡ್ಕೋಬೇಕು ಅಷ್ಟೇ.
ಓಕೆ.
ಸೊ ನೋಡಿ, ಯಾವ ಥರ ಸ್ಟೀಮ್ ಆಗಿದೆ ಅಂದರೆ ಇದು ಜಾಸ್ತಿ ಸಾಫ್ಟ್ ಆಗಿಲ್ಲ ನೋಡಿ, ಇನ್ನೂ ಹಾರ್ಡೇ ಇದೆ.
ಹಾಂ ಹಾಂ ಹಾಂ
ಸೊ ಈ ಥರ ಸ್ಟೀಮ್ ಮಾಡ್ಕೋಬೇಕು ನಾವು.
ಓಕೆ.
ಸೊ ನೋಡಿ, ಇದನ್ನು ಚೆನ್ನಾಗಾಗಿದೆ. ಇವಾಗ ಇದಕ್ಕೆ ಏನು ಹಾಕೊಳ್ಳೋದು ಅಂತ ನೋಡೋಣ.
ನೋಡಿ, ಇವಾಗ ಕಟ್ ಮಾಡ್ಕೊಂಡ್ವಲ್ಲ ಆವಾಗಲೇ ಆ ಮೆಣಸಿನ್ಕಾಯಿ ಕೂಡ ಸೇರಿಸ್ಕೊಳ್ತಾ ಇದ್ದೀವಿ.
ಹ್ಞೂ ಇಷ್ಟೆಲ್ಲ ಮಾಡಿ ಆಶಾ, ಇದನ್ನು ಪಕ್ಕಕ್ಕಿಡೋಣ.
ಹ್ಞೂ, ಓಕೆ ಪ್ರತಿಭಾ. ನೋಡಿ, ಮಿಕ್ಸಿ ಜಾರಿಗೆ ಸಾಸಿವೆ ಹುರ್ಕೊಬಂದ್ವಲ್ಲ ಅದನ್ನು ಹಾಕ್ಕೊಳ್ತಾ ಇದ್ದೀವಿ.
ಇದನ್ನು ಆನ್ ಆಫ್ ಮಾಡಬೇಕು, ಜಾಸ್ತಿ ಪುಡಿ ಮಾಡಬಾರ್ದು.
ಹಾಂ ಹಾಂ ಓಕೆ
ನಾನು ನಿಮ್ಗೆ ತೋರಿಸ್ತೀನಿ ಇದ್ರ ಟೆಕ್ಚರ್ ಯಾವ ಥರ ಇರಬೇಕಂತೇಳಿ, ಅದೇ ಥರ ಮಾಡಿ.
ಓಕೆ. ನೋಡಿ, ಇವಾಗ ಈ ಥರ ಪ ಪುಡಿ ಥರ ಮಾಡ್ಕೊಂಬರ್ಬೇಕು. ನಮಗೆ ಇದು ತರಿ ತರಿನೇ ಥರನೇ ಇರಬೇಕು. ಒಂದೊಂದು ಸಾಸಿವೆ ಉಳಿದ್ರೂ ಪರವಾಗಿಲ್ಲ.
ಹೌದು. ಸೊ ಇದನ್ನು ಆಶಾ ಒಂದು ಬೌಲಕ್ಕೆ ಹಾಕ್ಕೊಂಡು ಇಟ್ಕೊಳ್ಳೋಣ, ಯಾಕಂದರೆ ನಾವು ಮೆಂತ್ಯ ಬೇರೆ ಪುಡಿ ಮಾಡ್ಕೊಂಡು ಬರಬೇಕಲ್ಲ.
ಹಾಂ, ಓಕೆ. ಹೌದು,
ಸೊ ಹಾಗಾಗಿ ಇದನ್ನು ತಕ್ಕೊಳ್ಳೋಣ.
ಮಿಕ್ಸಿನಲ್ಲಿ ಜಾಸ್ತಿ ಪೌಡರ್ ಆಗುತ್ತೆ ಅಂದರೆ ಕುಟಾಣಿನಲ್ಲಿ ಕುಟ್ಕೋಬೋದಲ್ಲ ಪ್ರತಿಭಾ?
ಹ್ಞೂ ಹೌದು, ಅದರಲ್ಲಿ ಕುಟ್ಟಿದ್ರೆ ಇನ್ನೂ ಒಳ್ಳೆಯದೇ. ಆವಾಗ ನಿಮಗೆ ಬೇಳೆ ಬೇಳೆ ಥರನೇ ಬರುತ್ತೆ.
ಓಕೆ ಓಕೆ. ನೋಡಿ, ಇವಾಗ ಇದನ್ನು ಪಕ್ಕಕ್ಕಿಟ್ಟು ಮತ್ತೆ ಅದೇ ಮಿಕ್ಸಿ ಜಾರಿಗೆ ಮೆಂತ್ಯ ಮತ್ತು ಮೆಣಸನ್ನ ನಾವು ಫ್ರೈ ಮಾಡ್ಕೊಬಂದ್ವಲ್ಲ ಅದನ್ನು ತಣ್ಣಗಾದ್ಮೇಲೆ ಮಿಕ್ಸಿ ಜಾರ್ ಒಳಗಡೆ ಹಾಕ್ಕೊಂಡು ರುಬ್ಕೋಬೇಕು.
ಹೌದು, ತರಿ ತರಿಯಾಗೇನೆ.
ಯಾವ ಥರ ಪ್ರತಿಭಾ? ಓಕೆ. ನೋಡಿ, ಇವಾಗ ಇದನ್ನು ತರಿತರಿಯಾಗಿ ಮಾಡ್ಕೊಂಬಂದಿರೋದು. ಎರಡನ್ನೂ ಒಂದಕ್ಕೆ ಸೇರಿಸ್ಕೊಳ್ತಾ ಇದೀವಿ ನೋಡಿ ಇವಾಗ.
ಇದನ್ನು ಕೂಡ ಇದಕ್ಕೆ ತಕ್ಕೊಳ್ಳೋಣ.
ಹೌದು, ಎಲ್ಲ ಒಂದಕ್ಕೆ ಹಾಕೋಬೇಕಲ್ವ ಪ್ರತಿಭಾ?
ಹೌದು ಹೌದು.
ಓಕೆ.
ಸೊ ನೋಡಿ, ಇವಾಗ ನಮ್ಮದು ಉಪ್ಪಿನಕಾಯ್ದು ಇದು ಮಸಾಲೆ ಏನಿದೆ ಇದನ್ನು ಇವಾಗ ಪಕ್ಕಕ್ಕಿಡೋಣ.
ಹಾಂ, ಓಕೆ
ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ.
ಓಕೆ
ಸೊ ನೋಡಿ, ಇವಾಗ ನಾವು ಮಾಡ್ಕೊಂಡು ಇಟ್ಕೊಂಡಿರುವಂಥ ಮಸಾಲೆನ ಹಾಕ್ಕೊಳ್ಳೋಣ. ಮಸಾಲೆ ಜಾಸ್ತಿ ಆಗುತ್ತೆ ಅಂದರೆ ನೀವು ಹುರಿದಿರೋದು ಮಸಾಲೆನ ತೆಗೆದಿಟ್ಬಿಟ್ಟು ಇನ್ಸ್ಟಂಟಾಗಿ ಯಾವಾಗ ಬೇಕು ಅವಾಗ ಹಾಕೋಬೋದು.
ಓಕೆ.
ಸೊ ಇಲ್ಲಿ ರುಚಿಗೆ ಉಪ್ಪು, ಬಟ್ ಪಿಕಲ್ ಅಂದರೆ ಒಂದು ಸ್ವಲ್ಪ ಉಪ್ಪು ಜಾಸ್ತಿ ತಗೊಳುತ್ತೆ, ನೋಡಿಬಿಟ್ಟು ಹಾಕ್ಕೊಳ್ಳಿ.
ಹೌದು.
ಸೊ ಇಲ್ಲಿ ಕೆಂಪು ಖಾರದ ಪುಡಿನ ತಗೋತಾ ಇದ್ದೀನಿ.
ಓಕೆ.
ಖಾರ ನೋಡಿ ಹಾಕೊಳ್ಳಿ, ನೀವು ಖಾರ ಜಾಸ್ತಿ ತಿಂತೀನಿ ಅಂದರೆ ಹಾಕೊಳ್ಳಿ.
ಹ್ಞೂ ಹ್ಞೂ.
ಇಲ್ಲಿ ನಾನು ಗುಂಟೂರು ಬ್ಯಾಡಗಿ ಮಿಕ್ಸ್ ಇದ್ದಿರೋಂಥ ಖಾರದ ಪುಡಿನ ಹಾಕ್ಕೊಂಡಿದ್ದೀನಿ.
ಓಕೆ.
ಸೊ ಈ ಥರ ಹಾಕೊಂಡಾಶ ಇವಾಗ ಮಿಕ್ಸ್ ಮಾಡಬಾರ್ದು, ಇದನ್ನು
ಹಾಗೆ ಬಿಡಬೇಕಾ?
ಹೀಗೇನೆ ಬಿಡಬೇಕು.
ಓಕೆ.
ಸೊ ನಾವು ಉಪ್ಪಿನಕಾಯಿಗೆ ಕಲರ್ ಚೆನ್ನಾಗಿ ಬರಲಿ ಅಂತ ಹೇಳ್ಬಿಟ್ಟು ಈ ಥರ ಮಾಡೋದು.
ಹ್ಞೂ.
ಇಲ್ಲಿ ಎಣ್ಣೆನ ನೋಡಿ ಹೊಗೆ ಬರೋ ಥರ ಬಿಸಿ ಮಾಡ್ಕೊಂಡಿರೋದು.
ಓಕೆ.
ಸೊ ಇದ್ರ ಮೇಲ್ಗಡೆ ಹಾಕೋಬೇಕು.
ಹ್ಞೂ ಹ್ಞೂ ಹ್ಞೂ.
ಹಾಕ್ಕೊಂಡು ಪಟ್ಟಕ್ಕೆ ಮುಚ್ಚಿಡ್ಬಿಡ್ಬೇಕು.
ಹ್ಞೂ ಹ್ಞೂ. ಎಷ್ಟು ನಿಮಿಷ ಪ್ರತಿಭಾ?
ಇದನ್ನು ಬರೀ ಒಂದು ನಿಮಿಷ ನಾವು ಇದೇ ಥರ ಬಿಟ್ಬಿಡ್ಬೇಕು.
ಓಕೆ.
ಸೊ ನೋಡಿ ಒಂದು ನಿಮಿಷ ಆಯಿತು, ಇವಾಗ ತಕ್ಕೊಳ್ಳೋಣ.
ಓಕೆ.
ನೋಡಿ ಹೊಗೆ ಎಲ್ಲ ಹೋಯ್ತಲ್ಲ ಆಶಾ, ಇದ್ರ ಕಲರ್ ನೋಡಿ ಇವಾಗ ಚೇಂಜ್ ಆಗಿದೆ ಎಣ್ಣೆ ಹಾಕಿದ ನಂತರ.
ಹೌದು. ಹಾಂ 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 ಹಾಂ.
ಸೊ ಇವಾಗ ಏನು ಮಾಡೋದು ಅಂದರೆ ಇದ್ರ ಮೇಲ್ಗಡೆ ನಾವು ಬೆಲ್ಲದ ಪಾಕ ಮಾಡ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಳ್ಳೋದು ಈ ಥರ.
ಹ್ಞೂ. ಓಕೆ.
ನಾ ಅದಕ್ಕೆ ಹೇಳಿದೆ ಪಾಕ ಬೇಕಂದರೆ ಜಾಸ್ತಿ ಮಾಡ್ಕೊಳ್ಳಿ ಅಂತ.
ಹ್ಞೂ ಹ್ಞೂ ಹ್ಞೂ.
ನೋಡಿ ಪಾಕ ಹಾಕಿದ ನಂತರ ಇದನ್ನು ಮಿಕ್ಸ್ ಮಾಡಬೇಕು.
ಹ್ಞೂ. ಓಕೆ.
ಸೊ ಇದು ಇನ್ಸ್ಟಂಟ್ pickle ಆಶಾ, ತುಂಬ ಇನ್ಸ್ಟಂಟು.
ಹ್ಞೂ ಹ್ಞೂ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡು ಪ್ರತಿಭಾ.
ಮನೆಯಲ್ಲಿ ಉಪ್ಪಿನಕಾಯಿ ಇಲ್ಲ ಅಂದ್ರೂ ನೀವು ಈ ಥರ ಮಾಡ್ಕೋಬೋದು.
ಹ್ಞೂ. ಓಕೆ.
ನೋಡಿ ನೋಡೋಕೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಇದೇ.
ಹೌದು.
ಅದಕ್ಕೇ ನಾವು ಒಂದು ಸ್ವಲ್ಪ ಸ್ಟೀಮ್ ಮಾಡಿರೋದು, ಯಾಕಂದರೆ ಮಸಾಲೆ ಎಲ್ಲ ಇದು ತುಂಬ ಬೇಗ ಎಳ್ಕೊಳ್ಳುತ್ತೆ ಅಂತ ಸ್ಟೀಮ್ ಆಗೋದ್ರಿಂದ.
ಹ್ಞೂ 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 ಹ್ಞೂ. ಹೌದು.
ಸೊ ನೋಡಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಹಾಂ.
ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದೇನು ನಮಗೆ ಫರ್ಮೆಂಟ್ ಆಗಬೇಕು ಅಥವಾ ನೆನಿಬೇಕು, ಇಷ್ಟು ಅವರ್ ಬಿಡಬೇಕಂತೇನಿಲ್ಲ, ನೀವು ಇಮಿಡಿಯೇಟಾಗಿ ತಿನ್ಕೋಬೋದು ಐದು ಹತ್ತು ನಿಮಿಷದಲ್ಲಿ.
ಹ್ಞೂ. ಓಕೆ. ಹ್ಞೂ ಹ್ಞೂ ಹ್ಞೂ.
ಸಡನ್ನಾಗಿ ಮನೆಗೆ ಯಾರಾದರೂ ಬರ್ತಾರೆ, ಮನೇಲಿ ಪಿಕಲ್ ಇಲ್ಲ ಅಂದರೆ ನೀವು ಈ ಥರ ದಿಢೀರ್ ಪಿಕಲನ್ನು ಮಾಡ್ಕೋಬೋದು, ಇನ್ಸ್ಟಂಟ್ ಪಿಕಲು. ಎಲ್ಲರೂ ಪ್ರಯಾಣಕ್ಕೆ ಹೋಗ್ಬೇಕಂದ್ರೂ ತೊಗೊಂಡು ಹೋಗ್ಬೋದು,
ಓಕೆ. ಹೌದು, ಚಪಾತಿ ರೊಟ್ಟಿಗೆಲ್ಲ ತುಂಬ ಚೆನ್ನಾಗಿರುತ್ತೆ.
ತುಂಬ ಸಖತ್ತಾಗಿರುತ್ತೆ ಆಶಾ.
ಹೌದು.
ಆಮೇಲೆ ಪರಾಟಗಳೆಲ್ಲ ಮಾಡಿರ್ತೀವಲ್ಲ ನಾವು, ಸೊ ಅದಕ್ಕೂ ಮಕ್ಕಳಿಗೆ ಹಾಕ್ಕೊಡ್ಬೋದು.
ಹ್ಞೂ. ಓಕೆ.
ಸೊ ನೋಡಿ ಇದು ರೆಡಿ ಆಯಿತು.
ಬಾಯಲ್ಲಿ ನೀರು ಬರುತ್ತೆ ಅದೇ ಪ್ರತಿಭಾ, ಅಷ್ಟು ಚೆನ್ನಾಗಿದೆ.
ನೋಡಿ ಟೇಸ್ಟ್ ನೋಡು ಆಶಾ, ಹಂಗರ ಜೊತೆ ಇದನ್ನು ತಿಂದು ನೋಡು,
ಹ್ಞೂ, ತುಂಬ ಚೆನ್ನಾಗಿದೆ ಪ್ರತಿಭಾ.
ಚೆನ್ನಾಗಿದೆ. ಖಾರ ಬೇಕಾ ಇನ್ನೊಂದು ಸ್ವಲ್ಪ?
ಖಾರ ಬೇಕಾಗಲ್ಲ.
ಉಪ್ಪು
ಉಪ್ಪು ಕರೆಕ್ಟಾಗಿದೆ.
ಚೆನ್ನಾಗೈತಲ್ಲ?
ಹ್ಞೂ.
ಸೊ ಇದನ್ನು ಹೆಂಗೆ ತಿನ್ನೋದು ಅಂತ ಹೇಳಿ ನೋಡೋಣ ಆಶಾ.
ಹಾಂ.
ಸೊ ನೋಡಿ ಇಲ್ಲಿ ನಾನು ಚಪಾತಿ ತೊಗೊಂಡಿದ್ದೀನಿ. ಸಾಫ್ಟ್ ಚಪಾತಿ ಆಗಲಿ ಪರಾಟ ಆಗಲಿ ಅದ್ರ ಜೊತೆನೂ ತಿನ್ಬೋದು. ಸೊ ಯಾವ ಥರ ತಿನ್ನೋದಂದರೆ ಒಂದೊಂದು ಸರ್ತಿ ಚೇಂಜ್ ಆಗಿನೂ ಮನುಷ್ಯ ತಿನ್ನಬೇಕು.
ಹೌದು.
ಸೊ ನಮ್ಮ ಸೈಡಲ್ಲಿ ಹಳ್ಳಿಯಲ್ಲಿ ಇವಾಗ ಅದನ್ನು ಗದ್ದೆಗೆ ಹೋಗೋರು ಆಶಾ, ಈ ಥರ ಚಪಾತಿ ಅಥವಾ ಬಿಸಿ ಬಿಸಿ ರೊಟ್ಟಿ ಮೇಲೆ ಈ ಥರ ಪಿಕಲನ್ನು ಹಾಕ್ಕೊಂಡು ಒಂದು ಮೆಣಸಿನ್ಕಾಯಿ ಹೋಳನ್ನು ಇಟ್ಕೊಂಡು ಇದ್ರ ಮೇಲ್ಗಡೆ ಆಶಾ ಸ್ವಲ್ಪ ಎಣ್ಣೆನ ಹಾಕೋತಾರೆ.
ಹಾಂ ಹಾಂ. ಅಬ್ಬಾ. ಹ್ಞೂ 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 ಹ್ಞೂ.
ನಾವೆಲ್ಲ ಅವಾಗ ಸ್ಕೂಲಿಗೆ ಕಾಲೇಜಿಗೆ ಹೋಗಬೇಕಾದ್ರೆ ಇದೇ ಥರ ತಿಂತಿದ್ವಿ.
ಹಾಂ. ಓಕೆ.
ತಿಂದ್ಬಿಟ್ಟು ಕೈ ರುಚಿ ಹಾಂ ಈ ಥರ ಮಿಕ್ಸ್ ಮಾಡಿ, ಈ ಟೊಮೆಟೊ ಇರುತ್ತಲ್ಲ ಆಶಾ, ಇದನ್ನು ಈ ಥರ ಕಟ್ ಮಾಡಿಕೊಂಡು ಪಲ್ಯನೇ ಬೇಕಾಗಿಲ್ಲ, ಅಷ್ಟು ಚೆನ್ನಾಗಿರುತ್ತೆ ನೋಡು.
ಹಾಂ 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 ಹಾಂ.
ಇದನ್ನು ಹಿಂಗೆ ತಿಂದು ನೋಡು, ಅದ್ರ ಜೊತೆ ಮೆಣಸಿನ್ಕಾಯಿ ಕಟ್ಕೋಬೇಕು.
ಹ್ಞೂ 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 ತುಂಬ ಚೆನ್ನಾಗಿದೆ ಪ್ರತಿಭಾ.
ನೋಡಿ, ಮೆಣಸಿನ್ಕಾಯಿ ಕಡ್ಕೊಂಡು ನೋಡು, ಚೆನ್ನಾಗೈತಲ್ಲ?
ಹ್ಞೂ
ಇದ್ರ ಮೆಣಸಿನ್ಕಾಯಿ ಒಳಗಡೆನೂ ನೋಡಿ ಇಲ್ಲೆಲ್ಲ ಸ್ಟಫಿಂಗ್ ಹೋಗಿದೆ, ನೀಟಾಗಿ ಹೋಗಿದೆ.
ಹೌದು, ನೀಟಾಗಿ ಹೋಗಿದೆ.
ಚೆನ್ನಾಗೈತಾ?
ಹೌದು, ತುಂಬ ಟೇಸ್ಟಿಯಾಗಿದೆ.
ಚಪಾತಿ ಜೊತೆ
ಚಪಾತಿ ಜೊತೆನೂ ತುಂಬ ಚೆನ್ನಾಗಿದೆ.
ಓ ಬೇಕೇ ಆಗಿಲ್ಲ, ಇದೇ ಥರ ತಿನ್ಕೋಬೋದು.
ಪಲ್ಯ ಬೇಕಾಗಲ್ಲ ಪ್ರತಿಭಾ. ಹೌದು,
ನೋಡಿ ಹೆಂಗಿದೆ ಕೈ ರುಚಿ.
ಪರವಾಗಿದೆ.
ಹ್ಞೂ ಅದ್ರ ಜೊತೆ ಮೆಣಸಿನ್ಕಾಯಿ ತುಂಬ ಸಖತ್ತಾಗಿದೆ, ತುಂಬ ಚೆನ್ನಾಗಿದೆ. ಸೊ ನೋಡಿ, ನಿಮಗೆ ಇವತ್ತಿಂದ ಈ ಇನ್ಸ್ಟಂಟು ಅದರ ಜೊತೆ ಒಂದು ಸರ್ತಿ ಮಾಡಿ ತಿಂಗಳಾನುಗಟ್ಲೆನೂ ಸ್ಟೋರ್ ಮಾಡ್ಕೊಳ್ಳುವಂಥದ್ದು ಟೊಮ್ಯಾಟೊ ಉಪ್ಪಿನಕಾಯಿ ರೆಸಿಪಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಇನ್ನೂ ನೀವು ನಮ್ಮದು ವಾಟ್ಸಪ್ ಗ್ರೂಪ್ ಲಿಂಕನ್ನು ಜಾಯಿನ್ ಆಗಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ Wishful Aduge Mane WhatsApp group ಲಿಂಕನ್ನು ಕೊಟ್ಟಿದ್ದೀನಿ, ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ನೀವು ನಮ್ಮ ಜೊತೆ ಕನೆಕ್ಟ್ ಆಗ್ತೀರಾ. ಸೊ ನಿಮಗೆ ಇವತ್ತಿನ ಈ ಉಪ್ಪಿನಕಾಯಿ ರೆಸಿಪಿ ಹೇಗೆ ಅನ್ನಿಸ್ತು ಅಂತಲೂ ಕಮೆಂಟ್ ಮೂಲಕ ತಿಳಿಸಿ. ಈ ಪ್ರತಿಯೊಂದು ಕಮೆಂಟಕ್ಕೂ ನಾವು ರಿಪ್ಲೈ ಮಾಡ್ತೀವಿ. ಹಾಗಾಗಿಬಿಟ್ಟು ಮತ್ತೆ ಸಿಗೋಣ ನಾವು ಇದೇ ಥರ ಹೊಸ ಹೊಸ ರೆಸಿಪಿ ಜೊತೆ Wishful Aduge Maneಯಲ್ಲಿ. Thank you.
Thank you.